ಮತ್ತೊಮ್ಮೆ ವೇದಿಕೆ ಮೇಲೆ ರಾಕ್ಲೈನ್ ವೆಂಕಟೇಶ್ ಸರ್ ಅವರು, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಅವರು, ತರುಣ್ ಕಿಶೋರ್ ಸುಧೀರ್ ಅವರು, ನಿರ್ದೇಶಕರು Shruti ma'am, Padma Vasanthi ma'am, Kumar Govind sir, Avinash sir, Biradar sir, Aradhana ಅವರು, ಮಾಸ್ಟರ್ ರೋಹಿತ್, ಮಾಸ್ತಿ ಅವರು, ರವಿ ಚೇತನ್ ಅವರು, ಜಡೇಶ್ ಅವರು, ಶ್ಯಾಮ್ ಸರ್ ಅವರು ಆನಂದ್ ಆಡಿಯೋ ಮೂಲಕ ಕೆ ಎಂ ಪ್ರಕಾಶ್ ಸರ್ ಅವರು ವೇದಿಕೆ ಮೇಲೆ ಆಗಮಿಸಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀವಿ. ರಾಕ್ಲೈನ್ ಎಂಟರ್ಟೈನ್ಮೆಂಟ್ ಮೂಲಕ ಹೊರಬರ್ತಿರುವಂತ ನಮ್ಮ ಚಿತ್ರ ಕಾಟೇರ. ಕಾಟೇರ ಚಿತ್ರದ ಕುರಿತಾಗಿ ಹೆಚ್ಚಿನ ಮಾಹಿತಿಯನ್ನ ಮೊದಲಿಗೆ ನಮ್ಮ ಸಿನಿಮಾದ ನಿರ್ಮಾಪಕರಾಗಿರುವಂತಹ ರಾಕ್ಲೈನ್ ವೆಂಕಟೇಶ್ ಅವರವರು ತಿಳಿಸ್ಕೊಡ್ಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀವಿ.